ಸಮುದಾಯದ ವಿಚಾರ ಬಂದಾಗ ನಾವೆಲ್ಲ ಒಂದೇ.
ನಾವೆರಡು ಇಬ್ರು ಸೇರಿರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ನಮ್ಮ ಯುವ ಜನತೆಗೆ ಹೊಸ ಉತ್ಸಾಹ ಬಂದಿದೆ. ಕಾಲಾಯ ತಸ್ಮೈ ನಮಃ.
ಸಮುದಾಯದ ಮಕ್ಕಳ ಭವಿಷ್ಯಕ್ಕಾಗಿ ಸೊ ಕೃಷ್ಣದೇವರಾಯ ವಿಗ್ರಹದ ಪ್ರತಿಷ್ಠಾಪನೆ ಕೆ ಆರ್ ಪುರಂ ಅಲ್ಲಿ ನಡೆಯುತ್ತೆ. ಅದ್ರ ಅಂಗವಾಗಿ ಇವತ್ತು ನಡೀತು. ಸೊ chickballapur ದಲ್ಲಿ ಸಮುದಾಯದ ಹಿರಿಯರು ಸಿ ವಿ ವೆಂಕಟರಾಯ್ ತಾತ್ನವರು, ನವೀನ್ ಕಿರಣ್ ಸರ್ ಬಹಳಷ್ಟು ಹಿರಿಯರಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ಸಮುದಾಯಕ್ಕೆ ಮತ್ತಷ್ಟು ಒಳಿತು ಮಾಡೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳಕ್ ಬಯಸ್ತೇನೆ.
ಸರ್, ಈಗ ನವೀನ್ ಕಿರಣ್ ಅವರು ನೀವು ಜೊತೆಯಾಗಿದ್ರೆ ಸಮುದಾಯಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ತಮ್ಮ ಅಭಿಮಾನಿಗಳು
ಇದು ರಾಜಕೀಯ ಏನೇ ಇರ್ಬೋದು, ಸಮುದಾಯದಲ್ಲಂತೂ ನಾವೆಲ್ಲ ಒಂದು ಸಮುದಾಯದ ವಿಚಾರದಲ್ಲಿ ಅಷ್ಟೇ ಹೇಳಕ್ ಬಯಸ್ತೇನೆ.
ರಾಮ ರಾಮ ಲಕ್ಷ್ಮಣ ಅಂತ ಇದ್ರೆ ಇಬ್ರು ಯಾವಾಗಲೂ ಇದೇ ರೀತಿ ಜೊತೆ
ನನಗೆ ನವೀನ್ ಕಿರಣ್ ಸರ್ ಬಗ್ಗೆ ಅದೇ ಪ್ರೀತಿ, ಅದೇ ಗೌರವ. ಅವ್ರು ನೀವತ್ತು ಎದೆಯಲ್ಲಿ ಇಟ್ಕೊಂಡಿದ್ದೀನಿ. ಆ ಪ್ರೀತಿ ಎಳ್ಳಷ್ಟು ಕಡಿಮೆ ಆಗಲ್ಲ, ಅಷ್ಟಂತೂ ಹೇಳಬಲ್ಲೆ.
ನಿಮ್ಮ ಅಭಿಮಾನಿಗಳಿಗೆ, ಸಮುದಾಯದ ಮುಖಂಡರಿಗೆ
ನಾನು ಎಲ್ಲ ಸಮುದಾಯದ ಹಿರಿಯರು, ಎಂ ಎಸ್ ರಾಮಯ್ಯ ಕುಟುಂಬದವರು, ಸಿ ವಿ ಕುಟುಂಬದವರು ಎಲ್ಲರೂ ಸಹಕಾರ ತಗೊಂಡು ಸಮುದಾಯಕ್ಕೆ ಟೂ ಎ ತರೋ ಪ್ರಯತ್ನ ಶಾಸಕನಾಗಿ ಮಾಡ್ತೀನಿ. ಎಲ್ಲರ ಆಶೀರ್ವಾದದಿಂದ ಸಹಕಾರದಿಂದ ಮಾಡ್ತೀನಿ ಅಂತ ಹೇಳ್ತೀನಿ.
ಹೆಸರಿಡಬೇಕು, ಅವರ ಪುತ್ಥಳಿಯನ್ನ ನಿರ್ಮಾಣ ಮಾಡಬೇಕು ಅಂತ ಒಂದು.
ಇಲ್ಲ, ಅದು ನಾನು ಸಮುದಾಯದವ್ರ ರಿಕ್ವೆಸ್ಟ್ ಇದೆ. ನಾನು ಎಲ್ಲರ ಜೊತೆ ಮಾತಾಡಿ ಸಂಬಂಧಪಟ್ಟವ್ರ ಜೊತೆ ಕ್ರಮ ತಗೊಳ್ಳೋ ಪ್ರಯತ್ನ ಪಡ್ತೀನಿ ಸರ್.
ಎಸ್ ಸರ್, ರಾಜಕೀಯ ಬೇರೆ, ರಾಜಕಾರಣ ಈಗ ಅವರೇ ಬೇರೆ ಪಕ್ಷ, ನಾವೇ ಬೇರೆ ಪಕ್ಷ. ಆದ್ರೆ ಜನಾಂಗ ಅಂತ ಬಂದಾಗ ರಾಜ್ಯದಲ್ಲಿ ಎಲ್ಲೇ ಎರಡೆರಡು ಭಾಗಗಳಿದ್ರು ಸಹ ನಾನು chickballapur ದಲ್ಲಿ ಇವತ್ತವರೆಗೂ ನಾವು ಜನಾಂಗ ಒಂದಾಗೇ ಇದ್ದೀವಿ. ಹಲವಾರು ವರ್ಷಗಳಿಂದ ಎಷ್ಟೇ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬಂದಿದ್ರು ಒಂದಾಗೆ ಮಾಡ್ಕೊಂಡ್ ಬಂದಿದ್ದೀವಿ. ಒಂದು ರೀತಿ ಜನಾಂಗದ ವಿಚಾರವಾಗಿ ನಾವೆರಡು ಇಬ್ರು ಸೇರಿರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ನಮ್ಮ ಯುವ ಜನತೆಗೆ ಹೊಸ ಉತ್ಸಾಹ ಬಂದಿದೆ. ಅವರ ಒಂದ್ ರೀತಿ ಇಬ್ಬರು ಒಂದೇ ವೇದಿಕೆಯಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಸಹ ತುಂಬಾ ಜನಕ್ಕೆ ಸಂತೋಷ ಕೊಟ್ಟಿದೆ ಅಂತ ಮಾತ್ರ ಹೇಳ್ಬಲ್ಲೆ. ಆದ್ರೆ ರಾಜಕೀಯವಾಗಿ ನಾವು ಖಂಡಿತವಾಗ್ಲೂ ಸಹ ಬೇರೆನೇ ಇರ್ತೀವಿ, ಅಷ್ಟನ್ನು ಮಾತ್ರ ಹೇಳ್ಬಲ್ಲೆ.
ರಾಜಕೀಯವಾಗಿ ಕೂಡ ಒಂದೇ ಪಕ್ಷದಲ್ಲಿದ್ರೆ ಇನ್ನೂ ಸಮುದಾಯಕ್ಕೆ ಒಳಿತಾಗುತ್ತೆ, ಇನ್ನು ನಮ್ಮ ಸಮುದಾಯ ಚೆನ್ನಾಗಿ ಇನ್ನೊಂದು ಮಟ್ಟಕ್ಕೆ ಹೋಗುತ್ತೆ ಅಂತ ಅಭಿಪ್ರಾಯ.
ಕಾಲಾಯ ತಸ್ಮೈ ನಮಃ.
ಮುಖಂಡರಿಗೆ, ಸಮುದಾಯದ ಮುಖಂಡರಿಗೆ.
ಏನಿಲ್ಲ ಸರ್, ಸಮುದಾಯ ಒಂದು ಸಮುದಾಯ ಒಗ್ಗಟ್ಟಾಗಿರ್ಬೇಕು. ಈ ಭಾಗದಲ್ಲಿ ಇರ್ತಕ್ಕಂಥ ಬಲಿಜ ಜನಾಂಗ ಏನಿದೆ, ಈ ಜನಾಂಗದ ಅನೇಕ ಹಕ್ಕುಗಳಿಗೆ ನಾವು ಹೋರಾಟ ಮಾಡಬೇಕಾಗಿದೆ. ಇವತ್ತು ಟೂ ಎ ಮೀಸಲಾತಿ ಆಗಿರ್ಬೋದು, ಇವತ್ತು ಇನ್ನೂ ಅನೇಕ ವಿಚಾರಗಳು ನಾವು ಹೋರಾಟ ಮಾಡಬೇಕಾಗಿದೆ. ಇದೆಲ್ಲವನ್ನು ಸಹ ಸೇರಿ ಒಟ್ಟಿಗೆ ಜನಾಂಗದ ವಿಚಾರದಲ್ಲಿ ನಾವಿಬ್ರು ಒಟ್ಟಿಗೆ ನಿಂತ್ಕೋತೀವಿ.